Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣ್ಕದ ವಡ ಯಾವ ಥರ ಮಾಡ್ಬೇಕನ್ನೋದು ತೋರಿಸ್ತೀನಿ. ನೋಡ್ಕೊಂಬರ್ರಿ, ಸ್ಕಿಪ್ ಮಾಡದೆ ಎಂಟು ನೋಡ್ಕೊಂಬರ್ರಿ. ನಮ್ಮ ಕಡೆ ಎಲ್ಲ ಬುತ್ತಿ ಕಡ ಕಟ್ಕೊಂಡು ಹೋಗೋದಾಯ್ತಂದ್ರೆ ಈ ಥರ ವಡ ಮಾಡ್ತಾರೆ. ಮತ್ತು ಬುತ್ತಿ ರೊಟ್ಟಿ ಕೊಡ್ಬೇಕಾರೆ ಈ ಥರ ವಡ ಮಾಡ್ತಾರೆ. ಜುಣ್ಕದ ವಡ ಯಾವ ಥರ ಮಾಡ್ಬೇಕನ್ನೋದು ತೋರಿಸ್ತೀನಿ. ಇಲ್ಲಿ ಕಡಲೆ ಹಿಟ್ಟು, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ನಿಂಬೆಹಣ್ಣು, ಬೇಕಂದ್ರೆ ಹುಣ್ಸೆಹಣ್ಣು ಹಾಕ್ಕೋಬೋದು. ಇವಾಗ ಜೀರಿಗೆ, ಶೇಂಗಾದ ಪುಡಿ, ಆಮೇಲೆ ಅಜ್ವೈನ, ಆನಂತರ ಕೊಬ್ಬರಿ ಪುಡಿ, ಆಮೇಲೆ ಎಳ್ಳು, ಆಮೇಲೆ ಅರಿಶಿಣ, ಆಮೇಲೆ ಗರಂ ಮಸಾಲ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಇವಾಗ ಎಣ್ಣೆ. ಇದರಲ್ಲಿ ಒಂದು ಪ್ಲೇಟ್ ತೊಗೊಂಡಿನಿ. ಪ್ಲೇಟಿಗೆ ಇವಾಗ ನಾನು ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಕೊಂಡು ಬಿಡ್ತೀನಿ. ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಈ ಥರ ನಾವೆಲ್ಲ ಕಡೆ ಸ್ಪ್ರೆಡ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕಿದು ಪ್ಲೇಟ. ಇವಾಗ ಈ ಪ್ಲೇಟಿಗೆ ಎಣ್ಣೆ ಹಚ್ಚಾಕತ್ತೀವಿ. ನೀಟಾಗಿ ಎಲ್ಲ ಕಡೆ ನೀಟಾಗಿ ಎಣ್ಣೆ ಹಚ್ಚಿಬಿಡಬೇಕು ಸ್ಪ್ರೆಡ್ ಮಾಡಿಕೊಂಡು. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಟ್ಟು ಇವಾಗ ಈ ಕಡೆ ಒಂದು ಪ್ಯಾನ್ ತೊಗೊಂಡು ಇವಾಗ ಇದಕ್ಕೆ ಒಗ್ಗರಣೆ ಹಾಕತ್ತೀನಿ. ಒಗ್ಗರಣೆಗೆ ಏನೆಲ್ಲ ಬೇಕನ್ನೋದು ಆಲ್ರೆಡಿ ನಿಮ್ಗೆ ತೋರ್ಸೀನಿ. ಇವಾಗ ಗ್ಯಾಸ್ ಮೇಲೆ ಇದೊಂದು ಪ್ಯಾನ್ ಕಾಯ್ಲಿಕ್ಕಿಟ್ಟು, ಕಾದ ನಂತರ ಒಂದು ಸ್ವಲ್ಪ ಇದಕ್ಕೆ ಒಂದು ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ಇದು ರೆಸಿಪಿ ಮಾಡಿದ್ದು ನನ್ನ ಮಗಳು, ಆದರೆ ನಾನು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಆದ್ರೆ ಕುಕ್ ಮಾಡಿದ್ದು ಮಾತ್ರ ನನ್ನ ಮಗಳು. ಯಾವ್ಯಾವ ಥರ ಹೇಳು ಮಮ್ಮಿ, ನಾ ಮಾಡ್ತೀನಿ ಅಂತಂದು. ಹಂಗಾಗಿ ಇದು ಎಲ್ಲ ಒಗ್ಗರಣೆ ಹಾಕಿದ್ದು ಮಾಡಿದ್ದೆಲ್ಲ ನನ್ನ ಮಗಳೇ ಮಾಡ್ಯಾಳ. ಇವಾಗ ಜೀರಿಗೆ ಹಾಕಿದ್ಮೇಲೆ ಸ್ವಲ್ಪ ಅಜ್ವೇನು ಹಾಕಿದ್ಲು. ಅಜ್ವೇನ ಹಿಟ್ಟೊಳಗೆ ಕಲಸಿ ಹಾಕಬೇಕಾಗಿತ್ತು. ನಾನು ಸ್ವಲ್ಪ ಹೋಗಿ ಬರೋದ್ರಾಗೆ, ಅಂಗಡಿಯೊಳಗೆ ಹೋಗಿ ಬರೋದ್ರಾಗೆ ಅಜ್ವೇನು ಒಗ್ಗರಣೆ ಒಳಗೆ ಹಾಕಿದ್ಲು, ಪರವಾಗಿಲ್ಲ ಅಂತಂದು. ಇವಾಗ ಜೀರಿಗೆ ಹಾಕಿದ್ಮೇಲೆ ಆಮೇಲೆ ಅಜ್ವೇನ್ ಹಾಕಿದ್ಮೇಲೆ ಇವಾಗ ಹಸಿ ಮೆಣಸಿನ್ಕಾಯಿನ ಈಗ ಸಣ್ಣ ಹೊಳ್ಕೊಂಡಿದ್ದೆ, ಅದನ್ನು ಹಾಕಿ ಸ್ಪ್ರೈ ಫ್ರೈ ಮಾಡ್ಕೊಳಕತ್ತಾಳ. ಈಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗಬೇಕು. ಆದ ನಂತರ ಇವಾಗ ನಾವು ಮೀಡಿಯಮ್ ಸೈಜು ಎರಡು ಈರುಳ್ಳಿ ತೊಗೊಂಡಿನಿ. ಬೇಕಂದರೆ ಈರುಳ್ಳಿ ಹಾಕ್ಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು. ಇದು ಎರಡು ದಿನ ಮೂರು ದಿನ ಒಯ್ಯೋದಿತ್ತಂದ್ರೆ ಈರುಳ್ಳಿ ಹಾಕಂಗಿಲ್ಲ, ಬರೀ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾರೆ, ಹುಣಸೆಹಣ್ಣು ಹಾಕಿರ್ತಾರೆ. ನಾನು ಇವಾಗ ಮನೆಯಲ್ಲೇ ಮಾಡಿಕೊಂಡು ನಮ್ಮ ಸ್ವಲ್ಪನೇ ಮಾಡಕತ್ತಿದ್ವಲ್ಲ, ಹಾಗಾಗಿ ನಾನು ಈರುಳ್ಳಿ ಟೊಮೆಟೊ ಎರಡೂ ಹಾಕೀನಿ. ಅವ್ರು ಈರುಳ್ಳಿ ಟೊಮೆಟೊ ಎರಡೂ ಹಾಕಂಗಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಈಗೇನು ಕಲಸಿದ್ದು ನಮ್ಮ ಕಡಲೆ ಹಿಟ್ಟಿರ್ತದಲ್ಲ ಅದಷ್ಟೇ ಹಾಕಿಬಿಡ್ತಾರೆ. ಈಗ ನಾನು ಉಳ್ಳಾಗಡ್ಡಿ ಸಾಫ್ಟ್ ಆದಮೇಲೆ ಇವಾಗ ನಾವು ಟೊಮೆಟೊ ಹಾಕಿ ಟೊಮೆಟೊನು ಸ್ವಲ್ಪ ಫ್ರೈ ಆಗುತ್ತನ ಚೆಂದಾಗೆ ತಿರುವಾಡಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ತಿರುವಾಡ್ಕೊಂಡ್ಬಿಡ್ತೀನಿ.
ಇವಾಗ ಸ್ವಲ್ಪ ಮುಚ್ಚಿ ಇಟ್ಬಿಡ್ತೀವಿ ಒಂದು ಐದು ನಿಮಿಷ. ಮುಚ್ಚಿಟ್ಟಿದ್ಮೇಲೆ ಈಗ ಒಂದು ಐದು ನಿಮಿಷ ಆದಮೇಲೆ ಅದು ಸ್ವಲ್ಪ ಉಮ್ಗೊಯ್ದಂಗೆ ಆಗಿರ್ತದೆ. ಆಮೇಲೆ ಉಳಿದಿದ್ದು ಎಲ್ಲ ಮಸಾಲೆನ ಹಾಕಿಬಿಡ್ತೀನಿ. ಇವಾಗ ನೋಡಿರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ. ನೋಡಿಕೊಂಡು ಹಾಕ್ರಿ ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ಉಪ್ಪು ಹಾಕಬೇಕು. ಈಗ ಉಪ್ಪು ಹಾಕಿ ಮತ್ತೊಂದು ಒಂದಿಷ್ಟು ಫ್ರೈ ಮಾಡ್ಕೊಂಡ್ಬಿಡ್ತೀವಿ. ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ. ಅರಿಶಿನ ಹಾಕಿದಂದ್ರೆ ಕಲರ್ ಚಂದ ಆಗ್ತೈತಿ. ಹಸಿಮೆಣ್ಸಿನ್ಕಾಯಿ ಹುರಿದು ಪೇಸ್ಟ್ ಮಾಡಿದ್ದಿತ್ತಂದ್ರೆ ಸ್ವಾದ ಬರ್ತೈತಿ. ಹಸಿಮೆಣ್ಸಿನ್ಕಾಯಿ ಹುರಿದು ಪೇಸ್ಟ್ ಮಾಡಿದ್ದು ಖಾಲಿಯಾಗಿತ್ತು, ಅದಕ್ಕಂದು ಹಸಿ ಮೆಣ್ಸಿನ್ಕಾಯಿನೇ ಸಣ್ಣಗೆ ಹುರ್ಕೊಂಡೀನಿ. ಈಗ ನೋಡಿರಿ, ಸ್ವಲ್ಪ ಗರಂ ಮಸಾಲ ಹಾಕತ್ತೀನಿ. ಒಬ್ಬರು ಏನು ಮಾಡ್ತಾರೆ, ಬುತ್ತಿ ಕಟ್ಕೊಂಡು ಹೋಗೋದಿತ್ತು ಅಂತಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಏನೂ ಹಾಕಂಗಿಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಆಮೇಲೆ ಹುಣ್ಸಿಕಾಯಿ ರಸ ಹಾಕಿ ಒಗ್ಗರಣೆ ಹಾಕ್ಕೊಂಡು ಹೋಗ್ತಾರೆ. ನಾವು ಇದೇನು ಎಲ್ಲಿ ಎಲ್ಲ ನೈಟ್ ಊಟಕ್ಕೆ ಇಷ್ಟ ಅಂತಂದು ಇವಾಗ ಒಂದು ಸ್ವಲ್ಪ ಶೇಂಗಾದ ಪುಡಿ ಹಾಕ್ತೀನಿ. ಶೇಂಗಾ ಪುಡಿ ಹಾಕಿದ್ರೆ ತರಿ ತರಿ ಮಾಡ್ಕೊಂಡು ಹಾಕ್ಕೊಂಡಿರ್ತೀವಲ್ಲ, ಅದು ತಿನ್ಬೇಕಾದ್ರೆ ಬಾಯಾಗ ಒಂದೊಂಥರ ಟೇಸ್ಟ್ ಬರ್ತದೆ. ಹಾಗಾಗಿ ಶೇಂಗಾ ಪುಡಿ ಹಾಕಬೇಕು. ಈಗ ಶೇಂಗಾದ ಪುಡಿ ಹಾಕಿದ್ಮೇಲೆ ಆಯ್ತು ನೋಡಿರಿ. ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ಏನು ಹಾಕಂಗಿಲ್ಲ. ಸ್ವಲ್ಪ ನೀರು ಹಾಕಿದ್ಮೇಲೆ ಇದೊಂದು ಸ್ವಲ್ಪ ಕುದಿ ಬರಬೇಕು. ಕುದಿ ಇದು ಸಣ್ಣಗೆ ಕುದಿಬೇಕು. ಇದು ಒಂದಿಷ್ಟು ಸಣ್ಣಗಿಟ್ಟು ಗ್ಯಾ ಮ್ಯಾಗ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ. ಒಂದಿಷ್ಟು ನಿಂಬೆಹಣ್ಣು ಹಿಂಡ್ಕೊತೀನಿ. ನಿಂಬೆಹಣ್ಣು ಟೊಮೆಟೊ ಹುಳಿ ಕಮ್ಮಿ ಇರ್ತಂದು ಒಂದು ನಿಂಬೆಹಣ್ಣು ಹಿಂಡ್ಕೊಂಡು ಈಗ ಮ್ಯಾಗ ಮುಚ್ಚಿ ಈ ಕುದಿಯತನ ಈ ಕಡೆ ನಾನು ಕಡಲೆ ಹಿಟ್ಟನ್ನು ನೀರಾಗ ಕಲಸ್ಕೊಂಡು ಬರ್ತೀನಿ. ಈಗ ಕಡಲೆ ಹಿಟ್ಟು ತೊಗೊಂಡೆ ನೋಡಿರಿ. ಕಡಲೆ ಹಿಟ್ಟಿಗೆ ನೀರು ಹಾಕಿ ಅಳಸಾಗಿ ಕಲಸ್ಕೊಂಡು ಬರ್ತೀನಿ. ತೋರಿಸ್ತೀನಿ ನಿಮಗೆ ಯಾವ ಥರ ಕಲಸ್ಬೇಕು ಅನ್ನೋದು. ಗಟ್ಟಿ ಮಾಡ್ಬೇಕಾಗ್ತದೆ, ಯಾಕಂದ್ರೆ ಅಂದ್ರೆ ವಡ ಸೇಪ್ ಬರಬೇಕಲ್ಲ, ಅಂದ್ರೆ ಹಿಂಗೆ ಕಟ್ ಮಾಡೋಣ ಇದು ಬಿ ಸೇಪ್ ಬರಬೇಕಲ್ಲ, ವಡ ಸೇಪಲ್ಲ ಗಟ್ಟಿ ಆಯ್ತಂದ್ರೆ ಹಿಂಗೆ ಕಟ್ ಮಾಡೋಣ ಚೌಕಾಗಿ ಆಕಾರ ಬರ್ತಾವೆ. ಈಗ ನೋಡಿರಿ, ಆಲ್ರೆಡಿ ಇದು ಕುದಿಯಕತ್ತೈತಿ. ಇದೇನು ಮಿಕ್ಸ್ ಮಾಡ್ಕೊಂಡಿಲ್ಲ, ಅದನ್ನು ಹಿಟ್ಟು ನೀರಿಂದ ಹಿಟ್ಟಿನ ನೀರೇ ಇದಕ್ಕೆ ಹಾಕ್ಕೊಂಡು ಬಿಡ್ತೀನಿ. ನೋಡಿರಿ, ಬ್ಯಾಟ್ರ್ ರೆಡಿ ಆಗೈತಿ ಇದ್ರದ್ದು. ಈಗ ಇದನ್ನೇ ಇದಕ್ಕೆ ನೋಡ್ರಿ, ಎಷ್ಟು ತೆಳುವಾಗಿ ಗಂಟು ಗಂಟು ಇಲ್ಲಾರೆ ಎಷ್ಟು ತೆಳುವಾಗಿ ಹಿಟ್ಟು ಕಲಸ್ಕೊಂಡೀನಿ. ಕಲಸ್ಕೊಂಡು ಈಗ ಇದಕ್ಕೆ ಹಾಕ್ಕೊಂಡು ಹಾಕ್ಕೊಂಡು ಗ್ಯಾಸ್ ಫ್ಲೇಮ್ ಸಣ್ಣ ಇಡಬೇಕು, ಇಟ್ಟು ತಿರುಗಾಡಬೇಕು. ಭಾಳ ಜಲ್ದಿ ಗಟ್ಟಿಯಾಗಿ ಬಿಡ್ತದೆ. ಹಂಗಂದು ನಾವು ಬಡ ಬಡ ಸ್ವಲ್ಪ ತಿರುಗಾಡಿ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಟು ತಿರುಗಾಡಬೇಕು. ಜೋರು ಇಟ್ಟು ಅಂದ್ರೆ ಜಲ್ದಿನೇ ನೀರೇ ಹೀರ್ಕೊಂಡು ಸರಿಯಾಗಿ ಹಿಟ್ಟು ಉಮ್ಗೊಯ್ಯಂಗಿಲ್ಲ. ಉಮ್ಗೊಯ್ಬೇಕು, ಕಲರ್ ಚೇಂಜ್ ಆಗ್ತೈತಿ ಹಿಟ್ಟಿಂದು. ಅದು ಉಮ್ಗೊಯ್ದಂಗೆ ಗಟ್ಟಿ ಆಕೋತ ಬರ್ತದೆ. ಈಗ ನೋಡಿರಿ ಇಷ್ಟೈತಿ, ಫುಲ್ ಗಟ್ಟಿ ಆಗಿಬಿಡ್ತದೆ, ಕಲರು ಚೇಂಜ್ ಆಗ್ತೈತಿ. ತಿರ್ವ್ಯಾಡ್ಕೊಂಡು ಆಮೇಲೆ ಫುಲ್ ಎಲ್ಲ ಹಿಟ್ಟಿಗೆ ಅದೆಲ್ಲ ಕೂಡ್ಕೋಬೇಕು. ಹಂಗೆ ಚೆಂದಾಗಿ ತಿರ್ವ್ಯಾಡಿ ಈಗ ನೋಡಿರಿ ಸ್ವಲ್ಪ ಆಲ್ಮ ಕಲರ ಗೊತ್ತೇ ಆಗ್ತೈತಿ ನೋಡಿರಿ. ಆಗಲೇ ಹೆಂಗಿತ್ತು ಕಲರ, ಈಗ ಹೆಂಗೈತಿ ಕಲರ್ ಅನ್ನೋದು ಗೊತ್ತಾಗ್ತೈತಿ. ಒಂದು ಸ್ವಲ್ಪ ಹಿಟ್ಟು ಲೈಟ್ ಕಲರ್ ಆಗಿಬಿಡ್ತದೆ. ಈಗ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಪ್ಲೇಟಿಗೆ ಹಾಕ್ಕೊಂಡು ಬಿಡ್ತೀನಿ ನಾನು. ಈಗ ಹಾಕ್ಕೊಂಡು ನೋಡ್ರಿ ಪ್ಲೇಟಿಗೆ ಒಂದು ಐದು ನಿಮಿಷ ಬಿಟ್ಟಿಂದ ಹಾಕ್ಕೊಂಡೆ ಈ ಥರ ಆಗೈತಿ, ಫುಲ್ ಗಟ್ಟಿ ಬಿಟ್ಟೈತಿ. ಈಗ ಇದಕ್ಕೆ ನಾನು ಏನು ಕೊಬ್ಬರಿ ಪುಡಿ ಇಟ್ಟಿದ್ದಿಲ್ಲ, ಕೊಬ್ಬರಿ ಪುಡಿ ಹಾಕ್ತೀನಿ ಮ್ಯಾಲೆ. ಅದು ಗಾರ್ನಿಷಿಗೆ ಬೇಕಂದ್ರೆ ಹಾಕ್ಕೋಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು. ನಕ್ ಚಂದ ಕಾಣಿಸ್ತದೆ ತಂದು ಹಾಕೀನಿ. ಇದು ಪೌಡ್ರ್ ಐತಿ, ನೀವು ಚಳಿ ಚಳಿ ಮಾಡಿ ತುರೆ ಮನೇಲಿ ತುರಿದು ಹಾಕಿದ್ರೆ ತೀರ ಚಂದ ಆಗ್ತೈತಿ. ಇದು ಪೌಡ್ರ್ ಐತಿ. ಆಮೇಲೆ ಎಳ್ಳು ಇಷ್ಟನ್ನು ಹಾಕಿ ನಾನು ಇದನ್ನು ಸ್ವಲ್ಪ ಆರಕ್ಕೆ ಬಿಟ್ಟು ಆರಿಂದ ಕಟ್ ಮಾಡ್ತೀನಿ. ಇವಾಗ ನೋಡಿರಿ ಆರೈತಿ ನೋಡ್ರಿ, ಇದು ಫುಲ್ ಟಚ್ ಮಾಡಿದ್ರೆ ಒಂದು ಸ್ವಲ್ಪ ಬಿಸಿ ಇಲ್ಲ. ಈಗ ಇದನ್ನು ನಾನು ಕಟ್ ಮಾಡ್ಕೊತೀನಿ. ನಿಮ್ಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡಿಕೊಂಡು, ಶೇಪ್ ಬೇಕು ಆ ಥರ ಕಟ್ ಮಾಡ್ಕೊಬೋದು. ಸ್ಕ್ವೇರ್ ಆಕಾರ ಇಲ್ಲಕಂದ್ರೆ ಚೌಕ ಹಿಂಗೆ ಕಟ್ ಮಾಡ್ಕೋಬೋದು. ನಾನು ಈಗ ಚಾಕು ಸಹಾಯದಿಂದ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಂದ ಸಲೀಸಾಗಿ ನಾವು ಯಾವ ಶೇಪ್ ಕಟ್ ಮಾಡಿರ್ತೀವಿ ಆ ಶೇಪ್ನಾಗೆ ನಮ್ಗೆ ಜುಣುಕದ ವಡಿ ವಡಿ ಅಂತಾರೆ, ಇದನ್ನು ಕರೆಕ್ಟಾಗಿ ಬಂದುಬಿಡ್ತದೆ. ಸ್ವಲ್ಪ ಆರಬೇಕು, ಅಂದ್ರೆ ಫುಲ್ ಆರಿಲ್ಲ, ಒಂದು ಸ್ವಲ್ಪ ಆರೈತಿ. ಈಗ ನಾನು ಈಗ ಆರಿಂದ ಇದನ್ನು ತೆಗೆದು ನಿಮ್ಗೆ ತೋರಿಸ್ತೀನಿ. ಕಲರ್ ಎಷ್ಟು ಚಂದ ಅನ್ನಿಸ್ತದೆ. ಕರ್ದಂಟು ಯಾವ ಥರ ಹಾಕ್ತೀವಿ ಅದೇ ಥರ ನೋಡಿರಿ ಎಷ್ಟು ಚಂದ ಕಾಣಕತ್ತೈತಿ. ಸ್ವಾದ ಅಂತದ. ಚಪಾತಿ ಕೂಡ ತಿನ್ಲಕ್ಕೆ ಚಂದ ಆಗ್ತದೆ, ಅನ್ನದ ಕೂಡ ಮತ್ತು ರೊಟ್ಟಿ ಸಜ್ಜಿ ರೊಟ್ಟಿ ಇರ್ತದೆ ದಪಾಟಿ ಅದ್ರ ಕೂಡ ಚಂದ ಆಗ್ತದೆ. ಯಾರೇ ಬುತ್ತಿ ರೊಟ್ಟಿ ಕೊಡೋರಿದ್ರೆ ಇದೇ ಥರ ಮಾಡಿರ್ತಾರೆ. ಈಗ ನೋಡ್ರಿ ಫೈನಲಾಗಿ ಎಷ್ಟು ಚಂದ ಕಾಣತ್ತಾವು, ಎಷ್ಟು ಸೇಪ ಚಂದ ಬಂದವು, ಮಸ್ತ್ ಕಾಣತ್ತದ. ಟೇಸ್ಟ್ ಅಂತೂ ಸೂಪರಾಗಿದ್ದು. ನಾವಂತೂ ಒಣ ಬೆಲ್ಲನೇ ತಿಂದೀವಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಯ್ತಾರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅನಿ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ ಅಂತ. ಮತ್ತು ವಡಾದ ಇದು ರೆಸಿಪಿ ಯಾವ ಥರ ಆಗೈತೆ ಅನ್ನೋದು ಕಮೆಂಟ್ ಮೂಲಕ ಹೇಳ್ರಿ. ಮಸ್ತಾಗಿದ್ದು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಆ ಹಸಿಮೆಣ್ಸಿನ್ಕಾಯಿ ಖಾರ, ಹುಳಿ, ಮಧ್ಯೆ ಮಧ್ಯೆ ಶೇಂಗಾದ ಪುಡಿ, ಆಹಾ ಸೂಪರಾಗಿತ್ತು. ಎರಡು ದಿನ ಇಟ್ಟು ತಿನ್ಬೋದಿದು, ಅಷ್ಟು ಚಲೋ ಆಗಿರ್ತದೆ. ಈ ಬುತ್ತಿ ರೊಟ್ಟಿ ಕಟ್ಕೊಂಡು ಹೋಗಕ್ಕೆ ಮತ್ತು ಊರಿಂದ ಊರಿಗೆ ಹೋಗಾಕ ಡಬ್ಬಿ ಕಟ್ಕೊಂಡ್ರೆ ಈ ಥರ ಮಾಡಿ ಕೊಟ್ಟು ಕಟ್ಕೊಂಡು ಹೋದ್ರೆ ಚಲೋ ಆಗ್ತೈತಿ. ಈ ವಿಡಿಯೋ ಇಲ್ಲಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.